ಸ್ನೇಹಿತರೆ, ಈ ವಿಡಿಯೋದಲ್ಲಿ computernalli kannada type ಮಾಡಬೇಕಾದ್ರೆ ಏನೇನ್ ಸೆಟ್ಟಿಂಗ್ಸ್ ಮಾಡ್ಕೋಬೇಕು ಅಂತ ನೋಡ್ತಾ ಹೋಗೋಣ. computernalli Kannada type ಮಾಡ್ಬೇಕಂದ್ರೆ ಮೊದಲಿಗೆ ಕನ್ನಡ ಸಾಫ್ಟ್ವೇರ್ ನುಡಿ ಇನ್ಸ್ಟಾಲ್ ಆಗಿರ್ಬೇಕು. ಕನ್ನಡ ನುಡಿ ಸಾಫ್ಟ್ವೇರ್ನ ಹೇಗೆ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ನಾವು ಆಲ್ರೆಡಿ ತಿಳ್ಕೊಂಡಿದ್ದೇವೆ. ಈ ಕನ್ನಡ ನುಡಿ ಸಾಫ್ಟ್ವೇರ್ ಕರ್ನಾಟಕ ಸರ್ಕಾರದಿಂದ ಮನ್ನಣೆ ಪಡೆದಿರ್ತಕ್ಕಂಥ ಒಂದು ಸಾಫ್ಟ್ವೇರ್. ಈಗಾಗಲೇ ಕನ್ನಡ ಸಾಫ್ಟ್ವೇರ್ ನುಡಿ ಇನ್ಸ್ಟಾಲ್ ಆಗಿದ್ರೆ ಅದನ್ನ ಆಕ್ಟಿವ್ ಮಾಡ್ಕೋಬೇಕಾಗತ್ತೆ. ಕನ್ನಡ ಸಾಫ್ಟ್ವೇರ್ ನುಡಿನ ಆಕ್ಟಿವ್ ಮಾಡ್ಕೋಬೇಕಂದ್ರೆ ಟಾಸ್ಕ್ ಬಾರ್ ನಲ್ಲಿ ನೋಡಿ, ಇದು ಟಾಸ್ಕ್ ಬಾರ್. ಇದು ಟಾಸ್ಕ್ ಬಾರ್ ನಲ್ಲಿ ಸ್ಟಾರ್ಟ್ ಬಟನ್ ಅಂದ್ರೆ ಇದು ನೋಡಿ, ಇದು ಸ್ಟಾರ್ಟ್ ಬಟನ್. ಇದು ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ನೋಡಿ, ಇದು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿದ ನಂತರ ಇದ್ರ ಒಳಗಡೆ ಆಲ್ ಆಪ್ಸ್ ಅಂತ ಇದೆಯಲ್ಲ, ಇದ್ರ ಮೇಲೆ ಮೌಸ್ನ ಕ್ಲಿಕ್ ಮಾಡ್ಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ಕ್ರಾಲ್ ಮಾಡ್ತಾ ನಾವು ನುಡಿ ಸಾಫ್ಟ್ವೇರ್ನ ಹುಡುಕ್ಬೇಕಾಗತ್ತೆ. ನೋಡಿ, ಸ್ಕ್ರಾಲ್ ಮಾಡ್ತಾ ಇದೀನಿ. ಸ್ಕ್ರಾಲ್ ಮಾಡ್ತಾ ನುಡಿ ಸಾಫ್ಟ್ವೇರ್ ಇದೆಯಲ್ಲ, ನುಡಿ ಸಾಫ್ಟ್ವೇರ್ನ ಹುಡುಕ್ತಾ ಹೋಗೋಣ. ನೋಡಿ, ನುಡಿ ಸಾಫ್ಟ್ವೇರ್ ಸಿಕ್ತು. ಈ ನುಡಿ 4.0 ಮೇಲೆ ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ಇದ್ರೊಳಗಡೆ ನುಡಿ ಡೈರೆಕ್ಟ್ ಅಂತ ಇದೆಯಲ್ಲ, ಈ ನುಡಿ ಡೈರೆಕ್ಟ್ ಮೇಲೆ ಮೌಸ್ನ ಕ್ಲಿಕ್ ಮಾಡ್ಬೇಕಾಗತ್ತೆ. ನುಡಿ ಡೈರೆಕ್ಟ್ ಮೇಲೆ ಮೌಸ್ನ ಕ್ಲಿಕ್ ಮಾಡಿದ ನಂತರ ಈಗ ನುಡಿ ಸಾಫ್ಟ್ವೇರ್ ಆಕ್ಟಿವ್ ಆಗ್ತಾ ಇದೆ. ಸ್ವಲ್ಪ ವೆಯ್ಟ್ ಮಾಡೋಣ. ಈಗ ಕರ್ನಾಟಕದ ಮ್ಯಾಪ್ನ ಚಿತ್ರ ಸಿಸ್ಟಮ್ ಟ್ರೇನಲ್ಲಿ ಬಂದು ಕೂತ್ಕೊಳ್ಳುತ್ತೆ. ಅದ್ರ ಜೊತೆಗೆ ಕೀಬೋರ್ಡ್ ನಲ್ಲಿ ಸ್ಕ್ರಾಲ್ ಆನ್ ಆಗುತ್ತೆ. ಅವೆರಡೂ ಕೂಡ ಒಂದ್ಸರಿ ಚೆಕ್ ಮಾಡಿ ನೋಡೋಣ. ನೋಡಿ, ಇದು ಟಾಸ್ಕ್ ಬಾರು. ಟಾಸ್ಕ್ ಬಾರ್ ಅಲ್ಲಿ ಸಿಸ್ಟಮ್ ಟ್ರೇ ಓಪನ್ ಆಗ್ಬೇಕಂತ ಹೇಳಿದ್ರೆ ನೋಡಿ, ಇಲ್ಲಿ ಅಪ್ವರ್ಡ್ ಆರೋ ಇದೆಯಲ್ಲ, ಅಪ್ವರ್ಡ್ ಆರೋ ಮೇಲೆ ಮೌಸ್ ನ ಕ್ಲಿಕ್ ಮಾಡ್ಬೇಕಾಗತ್ತೆ. ಮೌಸ್ ನ ಕ್ಲಿಕ್ ಮಾಡಿದಾಗ ಇಲ್ಲಿ ಓಪನ್ ಆಗತ್ತಲ್ಲ, ಇದೇನೆ ಸಿಸ್ಟಮ್ ಟ್ರೇ. ಈ ಸಿಸ್ಟಮ್ ಟ್ರೇನಲ್ಲಿ ಕರ್ನಾಟಕದ ಮ್ಯಾಪ್ ಇದೆ ನೋಡಿ, ಇಲ್ಲಿ ಗಮನಿಸಬಹುದು ನೀವು. ಇಲ್ಲಿ ಕರ್ನಾಟಕದ ಮ್ಯಾಪ್ ಇದೆ ಅಂತ ಹೇಳಿದ್ರೆ ಈ computernalli ಈಗ ಕನ್ನಡ ನುಡಿ ಸಾಫ್ಟ್ವೇರ್ ಆಕ್ಟಿವ್ ಆಗಿದೆ ಅಂತ. ಕನ್ನಡ ನುಡಿ ಸಾಫ್ಟ್ವೇರ್ನ ಆಕ್ಟಿವ್ ಮಾಡ್ಕೊಂಡಾಗ ಕನ್ನಡ ಸಾಫ್ಟ್ವೇರ್ ಆಕ್ಟಿವ್ ಆಗೋದ್ರ ಜೊತೆಗೆ ಕೀಬೋರ್ಡ್ ನಲ್ಲಿ ಸ್ಕ್ರಾಲ್ ಲಾಕ್ ಕೂಡ ಆನ್ ಆಗುತ್ತೆ. ನೋಡಿ, ಇದು ಕೀಬೋರ್ಡು. ಕೀಬೋರ್ಡ್ ನಲ್ಲಿ ನೋಡಿ ಸ್ಕ್ರಾಲ್ ಲಾಕ್ ಆನ್ ಆಗಿದೆ. ಹಾಗಾದ್ರೆ ಈ computernalli Kannada nudi ಸಾಫ್ಟ್ವೇರು ಆಕ್ಟಿವ್ ಆಗಿದೆ, ಕೀಬೋರ್ಡ್ ನಲ್ಲಿ ಸ್ಕ್ರಾಲ್ ಲಾಕ್ ಆನ್ ಆಗಿದೆ. ಈಗ ನಾವು ಕನ್ನಡ ಅಕ್ಷರಗಳನ್ನ ಟೈಪ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಕನ್ನಡ ಅಕ್ಷರಗಳನ್ನ ಟೈಪ್ ಮಾಡ್ಬೇಕಂತ ಹೇಳಿದ್ರೆ MS ಆಫೀಸ್ನ ಓಪನ್ ಮಾಡ್ಕೊಳ್ಳೋಣ.
ನೋಡಿ, MS Office open ಮಾಡ್ಕೋಬೇಕಂತಂದ್ರೆ ಇದು ಟಾಸ್ಕ್ ಬಾರು. ಟಾಸ್ಕ್ ಬಾರ್ ಅಲ್ಲಿ ಸ್ಟಾರ್ಟ್ ಬಟನ್ ಇದು. ಈ ಸ್ಟಾರ್ಟ್ ಬಟನ್ ಮೇಲೆ ಮೌಸ್ ಕ್ಲಿಕ್ ಮಾಡೋದಾದ ನಂತರ ಆಲ್ ಆಪ್ಸ್ ಅಂತ ಇದೆಯಲ್ಲ, ಆಲ್ ಆಪ್ಸ್ ಮೇಲೆ ಮೌಸ್ ನ ಕ್ಲಿಕ್ ಮಾಡೋಣ. ಆಲ್ ಆಪ್ಸ್ ಒಳಗಡೆ ನಾನೀಗ MS Office ನ ಸರ್ಚ್ ಮಾಡ್ಬೇಕಾಗತ್ತೆ. ಹಾಗೆ MS Office ನ ಸರ್ಚ್ ಮಾಡ್ಬೇಕಂದ್ರೆ ಸ್ಕ್ರಾಲ್ ಮಾಡ್ತಾ ಹೋಗೋಣ. ನೋಡಿ, ಇಲ್ಲಿ MS Office ಅಂದ್ರೆ MS Office ಅಂತಂದ್ರೆ ಮೈಕ್ರೋಸಾಫ್ಟ್ ಆಫೀಸ್. ಮೈಕ್ರೋಸಾಫ್ಟ್ ಆಫೀಸ್ ಮೇಲೆ ಮೌಸ್ ನ ಕ್ಲಿಕ್ ಮಾಡಿದ್ರೆ ಅದ್ರ ಒಳಗಡೆ ಬರ್ತಕ್ಕಂಥ ಅನೇಕ ಸಾಫ್ಟ್ವೇರ್ಸ್ ಲಿಸ್ಟ್ ಸಿಗ್ತಾ ಹೋಗುತ್ತೆ. ಈ ಲಾಸ್ಟ್ ಅಲ್ಲಿ ಇದೆ ನೋಡಿ, ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ 2007, ಅಂದ್ರೆ ಶಾರ್ಟ್ ಫಾರ್ಮ್ ಅಲ್ಲಿ MS Word ಅಂತಾನೂ ಕೂಡ ಕರಿತೇವೆ. ನೋಡಿ, ಮೈಕ್ರೋಸಾಫ್ಟ್ ಆಫೀಸ್ ವರ್ಡ್ 2007, ಇದನ್ನ ಆಡು ಭಾಷೆಯಲ್ಲಿ MS Word ಅಂತಾನೂ ಕೂಡ ಕರಿತಾ ಹೋಗ್ತೀವಿ. ಈ MS Word ಮೇಲೆ ಮೌಸ್ ನ ಕ್ಲಿಕ್ ಮಾಡಿ. MS Office ನ ಓಪನ್ ಮಾಡ್ಕೊಂಡಾದ ನಂತರ ಕೀಬೋರ್ಡ್ ಅಲ್ಲಿ ಟೈಪ್ ಮಾಡೋಣ. ನೋಡಿ, ಕೀಬೋರ್ಡ್ ಇದೆಯಲ್ಲ, ಕೀಬೋರ್ಡ್ ಅಲ್ಲಿ ನಾನೀಗ ಟಿ ನ ಟೈಪ್ ಮಾಡ್ತಾ ಇದ್ದೀನಿ. ಟಿ ಟೈಪ್ ಮಾಡಿದ್ರೆ ಏನೋ ಬೇಕೆ ಬಿಟ್ಟೆ ಅಕ್ಷರಗಳು ಬಂತು. ಬೇರೆ ಅಕ್ಷರನ ಟೈಪ್ ಮಾಡಿ ನೋಡೋಣ. ವೈನ ಟೈಪ್ ಮಾಡೋಣ. ವೈ ಟೈಪ್ ಮಾಡಿದೆ, ಓ ಮತ್ತೆ ಬೇಕೆ ಬಿಟ್ಟೆ ಅಕ್ಷರ ಬಂತು. ಹಾಗೆ you type ಮಾಡಿ ನೋಡೋಣ. You, this is U. ಯುನ type ಮಾಡಿದ್ರೆ ಓ ಮತ್ತೆ ಯಾವುದೋ ಬೇಕೆ ಬಿಟ್ಟೆ ಅಕ್ಷರಗಳು ಬರ್ತದೆ. ಬೇಕೆ ಬಿಟ್ಟೆ ಅಕ್ಷರಗಳು ಯಾಕೆ ಬರ್ತಾ ಇದೆ ಅಂತ ಹೇಳಿದ್ರೆ ಕೀಬೋರ್ಡ್ ಅಲ್ಲಿ ಸ್ಕ್ರಾಲ್ ಲಾಕ್ ಆನ್ ಆಗಿದೆ. ನೋಡಿ, ಕೀಬೋರ್ಡ್ ಇದೆಯಲ್ಲ, ಕೀಬೋರ್ಡ್ ನ ಮತ್ತೊಂದ್ಸರಿ ಗಮನಿಸಿ. ಕೀಬೋರ್ಡ್ ಅಲ್ಲಿ ಸ್ಕ್ರಾಲ್ ಲಾಕ್ ಆನ್ ಆಗಿದೆ. ಈ ಸ್ಕ್ರಾಲ್ ಲಾಕ್ ನ ಆಫ್ ಮಾಡಿದ್ರೆ ನೋಡಿ, ಮೌಸ್ ಕ್ಲಿಕ್ ಮಾಡೋದ್ರ ಮುಖಾಂತರ ನಾನು ಅದನ್ನ ಆಫ್ ಮಾಡಿದೆ. ಸ್ಕ್ರಾಲ್ ಲಾಕ್ ಆಫ್ ಆದ್ರೆ ನಾನೀಗ ಕೀಬೋರ್ಡ್ ಅಲ್ಲಿ ಟಿ ಟೈಪ್ ಮಾಡ್ತೇನೆ. ನೋಡಿ, ಟಿ ಕರೆಕ್ಟ್ ಆಗಿ ಬಂದಿದೆ. ಹಾಗೆ ವೈನ ಟೈಪ್ ಮಾಡ್ತಾ ಇದೀನಿ. ನೋಡಿ, ವೈನು ಕೂಡ ಕರೆಕ್ಟ್ ಆಗಿ ಬರ್ತಾ ಇದೆ. ಹಾಗೆ you type ಮಾಡ್ತಾ ಇದೀನಿ, ಯುನು ಕೂಡ ಕರೆಕ್ಟ್ ಆಗಿ ಬರ್ತಾ ಇದೆ. ಆದ್ರೆ MS Office ಅಲ್ಲಿ ಕನ್ನಡ ಅಕ್ಷರಗಳನ್ನ ಟೈಪ್ ಮಾಡ್ಬೇಕಂತ ಹೇಳಿದ್ರೆ ಸ್ಕ್ರಾಲ್ ಲಾಕ್ ಆನ್ ಆಗಿರ್ಲೇಬೇಕು. ಹಾಗಾದ್ರೆ ಮತ್ತೆ ವಾಪಸ್ ಹೋಗ್ಬಿಟ್ಟು ಸ್ಕ್ರಾಲ್ ಲಾಕ್ ನ ಆನ್ ಮಾಡ್ಕೊಳ್ಳೋಣ. ಮತ್ತೆ ಸ್ಕ್ರಾಲ್ ಲಾಕ್ ನ ಆನ್ ಮಾಡ್ಕೊಂಡಾಗಿದೆ. ಸ್ಕ್ರಾಲ್ ಲಾಕ್ ಆನ್ ಮಾಡ್ಕೊಂಡ್ರೆ ನಾನು ಆರ್ ಟೈಪ್ ಮಾಡಿದ್ರೆ ಬೇಕೆ ಬಿಟ್ಟೆ ಅಕ್ಷರ ಬರ್ತಾ ಇದೆ. ಹೌದು, ಸ್ಕ್ರಾಲ್ ಲಾಕ್ ಆನ್ ಆದಾಗ ಇಂಗ್ಲಿಷ್ ಅಕ್ಷರಗಳನ್ನ ನಾವು ಟೈಪ್ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಕನ್ನಡ ಟೈಪ್ ಆಗ್ಬೇಕಂತಂದ್ರೆ ಮೊದಲನೇದಾಗಿ ಕನ್ನಡ ಸಾಫ್ಟ್ವೇರ್ ಆಕ್ಟಿವ್ ಆಗಿರ್ಬೇಕು, ಎರಡನೇದಾಗಿ ಸ್ಕ್ರಾಲ್ ಲಾಕ್ ಆನ್ ಆಗಿರ್ಬೇಕು. ಹಾಗಾದ್ರೆ ಸ್ಕ್ರಾಲ್ ಲಾಕ್ ಆನ್ ಆಗಿದೆ, ನುಡಿ ಸಾಫ್ಟ್ವೇರ್ ಆಕ್ಟಿವ್ ಆಗಿದೆ. ನೋಡಿ, ನುಡಿ ಸಾಫ್ಟ್ವೇರ್ ಆಕ್ಟಿವ್ ಆಗಿದೆ, ಜೊತೆಗೆ ಸ್ಕ್ರಾಲ್ ಲಾಕ್ ಆನ್ ಆಗಿದೆ. ಆದ್ರೂ ಕೂಡ ಕನ್ನಡ ಅಕ್ಷರಗಳು ಬರ್ತಾ ಇಲ್ವಲ್ಲ. ನುಡಿ ಸಾಫ್ಟ್ವೇರ್ ಆಕ್ಟಿವ್ ಆಗಿರೋದ್ರ ಜೊತೆಗೆ ಸ್ಕ್ರಾಲ್ ಲಾಕ್ ಆನ್ ಆಗಿರೋದ್ರ ಜೊತೆಗೆ ನಾವು ಮತ್ತೊಂದು ಕೆಲಸ ಮಾಡ್ಬೇಕಾಗತ್ತೆ, ಕನ್ನಡ ಫಾಂಟ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಹಾಗಾದ್ರೆ ಕನ್ನಡ ಫಾಂಟ್ಸ್ ನ ಯಾವ ತರ ಸೆಲೆಕ್ಟ್ ಮಾಡ್ಕೊಳ್ಳೋದು? ಹೋಮ್ ರಿಬ್ಬನ್ ಮೇಲೆ ಮೌಸ್ ನ ಕ್ಲಿಕ್ ಮಾಡಿ, ಅದರ ಒಳಗಡೆ ಫಾಂಟ್ ಸೆಕ್ಷನ್ ಇದೆ. ಈ ಫಾಂಟ್ ಸೆಕ್ಷನ್ ಒಳಗಡೆ ಇದು ಫಾಂಟ್ ಸ್ಟೈಲ್ ಇದೆ. ಈ ಫಾಂಟ್ ಸ್ಟೈಲ್ ಒಳಗಡೆ ಡೌನ್ವರ್ಡ್ ಆರೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಡೌನ್ವರ್ಡ್ ಆರೋ ಮೇಲೆ ಕ್ಲಿಕ್ ಮಾಡಿದ ನಂತರ ಡ್ರಾಪ್ ಡೌನ್ ಮೆನು ಡಿಸ್ಪ್ಲೇ ಆಗುತ್ತೆ. ಈ ಡ್ರಾಪ್ ಡೌನ್ ಮೆನು ಒಳಗಡೆ ಕನ್ನಡ ಫಾಂಟ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಕನ್ನಡ ಫಾಂಟ್ಸ್ ನ ಸೆಲೆಕ್ಟ್ ಮಾಡ್ಕೋಬೇಕಂತಂದ್ರೆ ಸ್ಕ್ರಾಲ್ ಮಾಡ್ತಾ ಬರೋಣ. ಕನ್ನಡ ಫಾಂಟ್ ಸಿಗೋ ತನಕ ಸ್ಕ್ರಾಲ್ ಮಾಡ್ತಾ ಬರೋಣ. ಸ್ಕ್ರಾಲ್ ಮಾಡಿದ ನಂತರ ನೋಡಿ, ಇದು ಒಣಜು ಅಂತ ಇದೆ ನೋಡಿ, ಒಣಜು ಸಮಥಿಂಗ್ ಸಮಥಿಂಗ್ ಬರ್ತಾ ಇದೆಯಲ್ಲ. ಇಲ್ಲಿ ನಮ್ಗೆ ಯಾವ ಫಾಂಟ್ ಇಷ್ಟ ಆಗುತ್ತೋ ಆ ಇಷ್ಟವಾದಂತ ಫಾಂಟ್ ಮೇಲೆ ಮೌಸ್ ನ ಕ್ಲಿಕ್ ಮಾಡೋಣ. ನೋಡಿ, ನಾನೀಗ ಕನ್ನಡದಲ್ಲಿ ಎರಡನೇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇದು 01 ಅಂತ ಇದೆ. ನೋಡಿ, ಫಾಂಟ್ ಸ್ಟೈಲ್ ಚೇಂಜ್ ಆಯ್ತು. ಏನ್ ಚೇಂಜ್ ಆಯ್ತು? ನುಡಿ ಅಕ್ಷರ 01 ಅಂತ ಇದೆ. ಈಗ ನಾವು ಕನ್ನಡದ ಅಕ್ಷರಗಳನ್ನ ಟೈಪ್ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಈಗ ನಾನು ಕೀಬೋರ್ಡ್ ಅಲ್ಲಿ ಎ ಟೈಪ್ ಮಾಡ್ತೇನೆ. ನೋಡಿ, ಎ ಮೇಲೆ ಮೌಸ್ನ ಕ್ಲಿಕ್ ಮಾಡಿದ್ರೆ ನೋಡಿ ಆ ಬರ್ತಾ ಇದೆ. ಹಾಗೆ ಎಸ್ ಮೇಲೆ ಮೌಸ್ನ ಕ್ಲಿಕ್ ಮಾಡ್ತಾ ಇದ್ದೀನಿ, ನೋಡಿ ಸಾ ಬರ್ತಾ ಇದೆ. ಹಾಗೆ ಡಿ ಮೇಲೆ ಮೌಸ್ನ ಕ್ಲಿಕ್ ಮಾಡ್ತಾ ಇದ್ದೀನಿ, ನೋಡಿ ದಾ ಬರ್ತಾ ಇದೆ. ಈಗ ನಾನು ಜಿ ಟೈಪ್ ಮಾಡ್ತೀನಿ, ಜಿ ಟೈಪ್ ಮಾಡಿದ್ರೆ ಗಾ ಬರ್ತಾ ಇದೆ. ಹಾಗಾದ್ರೆ ಕನ್ನಡದ ಅಕ್ಷರಗಳನ್ನ ಈಗ ಟೈಪ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಕನ್ನಡದ ಅಕ್ಷರಗಳನ್ನ ಟೈಪ್ ಮಾಡ್ಬೇಕಂತಂದ್ರೆ ಯಾವ್ಯಾವ ಕೀಗಳನ್ನ ಬಳಸಬೇಕು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ಮುಗಿಸುವ ಮೊದಲು ತಮ್ಮಲ್ಲೊಂದು ಚಿಕ್ಕದೊಂದು ವಿನಂತಿ. ಈ ವಿನಂತಿ ಇಷ್ಟೇ, ನೀವಿನ್ನು ನಮ್ಮ ಯೂಟ್ಯೂಬ್ ಚಾನಲ್ ಸಾಫ್ಟೆಕ್ ಹಾಸನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ನಂತರ ಮೂಡಿ ಬರುವ ಗಂಟೆ ಚಿತ್ರದ ಮೇಲೆ ಕ್ಲಿಕ್ ಮಾಡುವುದನ್ನ ಮರಿಬೇಡಿ. ಈ ವಿಡಿಯೋದಲ್ಲಿ ಮೂಡಿ ಬಂದಿರುವ ತಪ್ಪು ಒಪ್ಪುಗಳು ಅಥವಾ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ದಯಮಾಡಿ ತಿಳಿಸಿ. ಈ ವಿಡಿಯೋವನ್ನು ಇತರರಿಗೆ ಶೇರ್ ಮಾಡಿ, ಥಮ್ಸ್ ಅಪ್ ಐಕಾನ್ ಮೇಲೆ ಮೌಸ್ ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಕನ್ನಡದ ಅಕ್ಷರಗಳನ್ನ ಹೇಗೆ ಟೈಪ್ ಮಾಡಬೇಕು ಅನ್ನೋದನ್ನ ತಿಳಿದುಕೊಳ್ಳೋಣ. ಧನ್ಯವಾದಗಳು.